ಗೆಳೆಯರೇ ನಮಸ್ಕಾರ, ಹೇಗಿದ್ದೀರಿ ಎಲ್ರು? ಗೆಳೆಯರೇ, ಪಾಕಿಸ್ತಾನ ಅನ್ನೋ ಭಿಕ್ಷುಕ ದೇಶದ ಗರ್ವಭಂಗ ಆಗಿದೆ. ತನ್ನ ಮಿಲಿಟರಿ ಶಕ್ತಿಯಿಂದ ಇಡೀ ವಿಶ್ವದಲ್ಲೇ ನನಗೂ ಒಂದು ದೊಡ್ಡ ಸ್ಥಾನ ಇದೆ ಅಂದುಕೊಂಡಿದ್ದ ಪಾಕಿಸ್ತಾನಕ್ಕೆ ಈಗ ದೊಡ್ಡದಾದ ಆಘಾತ ಆಗಿದೆ. ಯಾಕಂದರೆ ಪಾಕಿಸ್ತಾನದ ಮಿಲಿಟರಿ ಪಡೆ ಮೊದಲ ಬಾರಿಗೆ ಟಾಪ್ ಟೆನ್ ರ್ಯಾಂಕಿಂಗಿಂದ ಹೊರಗೆ ಹೋಗಿದೆ. ಇದು ವಿಶ್ವದ ಟಾಪ್ ಹತ್ತು ರಾಷ್ಟ್ರಗಳ ಪಟ್ಟಿಯನ್ನು ಮಾಡಿದರೆ ಅಲ್ಲಿ ಪಾಕಿಗಳಿಗೆ ಸ್ಥಾನನೇ ಇಲ್ಲ. ಈ ಹಿಂದೆ ಎಲ್ಲ ಪಾಕಿಸ್ತಾನ ಹೇಳ್ತಾ ಇದ್ದದ್ದು ಒಂದೇ, ನಾವು ನ್ಯೂಕ್ಲಿಯರ್ ಪವರ್ ಹೊಂದಿರೋ ಏಕೈಕ ಮುಸ್ಲಿಂ ರಾಷ್ಟ್ರ ಅಂತ. ವಿಶ್ವದ ಯಾವ ಮುಸ್ಲಿಂ ರಾಷ್ಟ್ರ ಕೂಡ ನ್ಯೂಕ್ಲಿಯರ್ ಪವರ್ ಹೊಂದಿಲ್ಲ, ಆದರೆ ಪಾಕಿಸ್ತಾನದ ಬಳಿ ಇದೆ ಅಂತ ತನ್ನ ಬೆನ್ನನ್ನು ತಾನೇ ತಟ್ಟಿಕೊಳ್ತಾ ಇತ್ತು ಈ ಪಾಕಿಸ್ತಾನ. ಆದರೆ ಈಗ ಗ್ಲೋಬಲ್ ಫೈರ್ ಪವರ್ ಇಂಡೆಕ್ಸ್ ಬಿಡುಗಡೆ ಆಗಿದೆ. ಇದರಲ್ಲಿ ಪಾಕಿಸ್ತಾನದ ಮಿಲಿಟರಿಗೆ ದೊಡ್ಡ ಆಘಾತ ಆಗಿದೆ. ಹಾಗಾದರೆ ಈ ಪಾಕಿಸ್ತಾನ ಯಾಕೆ Military ranking ಕಳೆದುಕೊಂಡಿದೆ, ಅದರಿಂದ ಭಾರತಕ್ಕೆ ಆಗೋ ಲಾಭಗಳೇನು, ಜೊತೆಗೆ ಭಾರತೀಯ ಮಿಲಿಟರಿ ಯಾವ ರ್ಯಾಂಕಿಂಗ್ ಪಡೆದುಕೊಂಡಿದೆ ಅನ್ನೋದನ್ನು ಈ ವಿಡಿಯೋದಲ್ಲಿ ನೋಡ್ಕೊಂಡು ಬರೋಣ ಬನ್ನಿ. ಗೆಳೆಯರೆ, ಎರಡು ಸಾವಿರದ ಇಪ್ಪತ್ತೈದನೇ ಸಾಲಿನ ಗ್ಲೋಬಲ್ ಫೈರ್ ಪವರ್ ಇಂಡೆಕ್ಸ್ ಬಿಡುಗಡೆ ಆಗಿದೆ. ಈ ಒಂದು ಇಂಡೆಕ್ಸ್ ಏನು ಅಂದರೆ, ಇವರು ವಿಶ್ವದ Military ranking ಕೊಡ್ತಾರೆ, ಯಾವ ದೇಶದ ಮಿಲಿಟರಿ ಯಾವ ರ್ಯಾಂಕಿಂಗಲ್ಲಿ ಇದೆ ಅಂತ. ಅದನ್ನು ಸುಮ್ಮನೆ ಕೊಡಲ್ಲ, ಆಯಾ ದೇಶದ ಮಿಲಿಟರಿಯ ಸಾಮರ್ಥ್ಯ ನೋಡಿ ಕೊಡ್ತಾರೆ. ಎರಡು ಸಾವಿರದ ಐದರಿಂದ ಪ್ರತಿ ವರ್ಷ ವಿಶ್ವದ ಎಲ್ಲ ದೇಶದ ಮಿಲಿ ಮಿಲಿಟರಿ ರ್ಯಾಂಕನ್ನು ಬಿಡುಗಡೆ ಮಾಡ್ತಾ ಇದ್ದಾರೆ. ಎರಡು ಸಾವಿರದ ಐದರಿಂದಲೂ ಕೂಡ ಅಮೆರಿಕದ ಸ್ಥಾನ ಮೊದಲನೆಯದ್ದೇ. ಅವರು ಎಲ್ಲಿಯೂ ಬದಲಾಗಿಲ್ಲ. ಯಾಕೆ ಈ america ಮೊದಲ ಸ್ಥಾನದಲ್ಲಿದೆ ಅಂದರೆ ಅವರ ಸಾಮರ್ಥ್ಯ ಅಷ್ಟರ ಮಟ್ಟಿಗಿದೆ. ಅವರ ಜೊತೆ ಹೋಲಿಕೆ ಮಾಡೋಕ್ಕೆ ಬೇರೆ ದೇಶವೇ ಸಿಗಲ್ಲ. ಇನ್ನು ಇವರು ವಿಶ್ವದ ಏಳ್ನೂರ ಐವತ್ತು ಕಡೆ ಅಮೆರಿಕದ ಮಿಲಿಟರಿ ಬೇಸ್ ಹೊಂದಿದ್ದಾರೆ. ಎಂಬತ್ತು ದೇಶಗಳಲ್ಲಿ america ತನ್ನ ಮಿಲಿಟರಿ ಬೇಸ್ಗಳನ್ನ ಹೊಂದಿದೆ. ಜೊತೆಗೆ ಅಮೆರಿಕದ ಮಿಲಿಟರಿಯ ಟೆಕ್ನಾಲಜಿ, ಅಮೆರಿಕದ ನೌಕಾಪಡೆ, ಅಮೆರಿಕದ ವಾಯುಪಡೆ ಇದೆಲ್ಲದಕ್ಕೆ ಸರಿಸಮನಾಗಿ ಸದ್ಯಕ್ಕೆ ಯಾವುದೇ ದೇಶ ಇಲ್ಲ. ಇದು ಮಾತ್ರ ಅಲ್ಲದೆ ಅಮೆರಿಕದ ದೊಡ್ಡ ಎಕನಾಮಿ. ಗೆಳೆಯರೆ, ಚಾಣಕ್ಯ ಒಂದು ಮಾತನ್ನ ಹೇಳ್ತಾರೆ, ಆ ದೇಶದ ಸೈನ್ಯ ನಿರ್ಧಾರ ಆಗೋದು ಆ ದೇಶದ ಖಜಾನೆಯಿಂದ ಅಂತ. ಅಂದರೆ ನಿಮ್ಮ ಖಜಾನೆಯಲ್ಲಿ ಸಂಪತ್ತು ಇದ್ರೆ ನಿಮ್ಮ ದೇಶದ ಸೈನ್ಯ ಕೂಡ ಅದೇ ರೀತಿ ಇರುತ್ತೆ, ಅಷ್ಟೇ ಬಲಶಾಲಿಯಾಗಿ ಇರುತ್ತೆ. ಖಜಾನೆ ಖಾಲಿಯಾದರೆ ನಿಮ್ಮ ಸೇನೆ ಅಷ್ಟೇ ಬಲಹೀನವಾಗಿರುತ್ತೆ ಅಂತ ಚಾಣಕ್ಯ ಆಗಿನ ಕಾಲದಲ್ಲೇ ಹೇಳಿದ್ರು. ಗೆಳೆಯರೆ, ಇಂದು ವಿಶ್ವದ ಶಕ್ತಿಶಾಲಿ ಆರ್ಥಿಕತೆ ಅಂದರೆ ಅದು ಅಮೆರಿಕದ್ದು. ಅವರು ವಿಶ್ವದಲ್ಲೇ ಮೊದಲ ಸ್ಥಾನದಲ್ಲಿದ್ದಾರೆ. ಹೀಗಾಗಿಯೇ ಮಿಲಿಟರಿಯ ವೆಚ್ಚ ಕೂಡ ಅದಕ್ಕೆ ಸಮಾನವಾಗಿರುತ್ತೆ. america ತನ್ನ ಸೇನೆಗಾಗಿ ವಾರ್ಷಿಕ ಎಂಟುನೂರ ಐವತ್ತು ಬಿಲಿಯನ್ ಮೊತ್ತದ ಬಜೆಟ್ ಮೀಸಲಿಡುತ್ತೆ. ಬೇರೆ ಯಾವುದೇ ದೇಶ ಇಷ್ಟು ಬಜೆಟ್ ಕೊಡೋಕೆ ಸಾಧ್ಯನೇ ಇಲ್ಲ. ಭಾರತ ಎಪ್ಪತ್ತೈದರಿಂದ ಎಂಬತ್ತು ಬಿಲಿಯನ್ ಡಾಲರನ್ನು ಮಿಲಿಟರಿಗೆ ವೆಚ್ಚ ಮಾಡುತ್ತೆ. america ಭಾರತಕ್ಕಿಂತ ಹತ್ತು ಪಟ್ಟು ಹೆಚ್ಚು ಹಣವನ್ನು ತನ್ನ ಸೈನ್ಯಕ್ಕೆ ವೆಚ್ಚ ಮಾಡುತ್ತೆ. ಹೀಗಾಗಿಯೇ ಅಮೆರಿಕದ ಸೈನ್ಯ ಸದಾಕಾಲ ವಿಶ್ವದಲ್ಲೇ ಮೊದಲ ಸ್ಥಾನದಲ್ಲಿರುತ್ತೆ. ಈ ಗ್ಲೋಬಲ್ ಫೈರ್ ಇಂಡೆಕ್ಸ್ ಎರಡು ಸಾವಿರದ ಐದರಿಂದ ನಿರಂತರವಾಗಿ ರ್ಯಾಂಕಿಂಗ್ ಕೊಡ್ತಾ ಇದೆ. ಆಗಿಂದಲೂ ಕೂಡ america ಮೊದಲ ಸ್ಥಾನದಲ್ಲೇ ಇದೆ. ಮುಂದಿನ ಹಲವು ವರ್ಷಗಳು ಕೂಡ america ಮೊದಲ ಸ್ಥಾನದಲ್ಲೇ ಉಳಿದಿರುತ್ತೆ. ಇನ್ನು ಎರಡನೇ ಸ್ಥಾನದಲ್ಲಿರೋದು ರಷ್ಯಾ.
ಗೆಳೆಯರೆ, ಎಲ್ಲರಿಗೂ ಗೊತ್ತಿರೋ ಹಾಗೆ ಕೋಲ್ಡ್ ವಾರ್ ಸಮಯದಿಂದ ರಷ್ಯಾ ಅತ್ಯಂತ ಉತ್ತಮವಾದ ಸೈನಿಕ ಶಕ್ತಿಯನ್ನು ಹೊಂದಿದೆ. ಇತ್ತೀಚಿನ ದಿನಗಳಲ್ಲಿ ರಷ್ಯಾದ ಸೈನಿಕ ಶಕ್ತಿಯ ಬಗ್ಗೆ ಹಲವು ಅನುಮಾನಗಳು ಮೂಡ್ತಾ ಇವೆ. ಯಾಕಂದ್ರೆ ಉಕ್ರೇನ್ ಮೇಲೆ ರಷ್ಯಾ ಯುದ್ಧ ಮಾಡ್ತು. ಆರಂಭದಲ್ಲಿ ಎಲ್ಲ ಅಂದುಕೊಂಡಿದ್ರು ರಷ್ಯಾ ಉಕ್ರೇನನ್ನ ಮೂರರಿಂದ ನಾಲ್ಕು ದಿನದಲ್ಲಿ ಸೋಲಿಸುತ್ತೆ, ಜಾಸ್ತಿ ಅಂದ್ರೆ ಒಂದು ವಾರ ಅಷ್ಟೇ, ಅದಕ್ಕಿಂತ ಹೆಚ್ಚು ಯುದ್ಧ ನಡೆಯಲ್ಲ ಅಂತ, ಇಡೀ ಉಕ್ರೇನ್ ರಷ್ಯಾ ವಶ ಆಗುತ್ತೆ ಅಂತ. ಆದರೆ ಯುದ್ಧ ಶುರುವಾಗಿ ಎರಡು ವರ್ಷಗಳಾಯ್ತು, ಇನ್ನೂ ಯುದ್ಧ ಮುಗಿದಿಲ್ಲ. ಅದರಲ್ಲೂ ರಷ್ಯಾ ಕೇವಲ ಉಕ್ರೇನ್ನ ಹದಿನೆಂಟರಿಂದ ಇಪ್ಪತ್ತು ಪರ್ಸೆಂಟ್ ಭೂಮಿಯನ್ನು ಮಾತ್ರ ವಶಪಡಿಸಿಕೊಂಡಿದೆ. ಇದಕ್ಕೆ ಅಂತ ರಷ್ಯಾ ತನ್ನ ಸೇನೆಯ ಸಾವಿರಾರು ಯೋಧರನ್ನ ಬಲಿಕೊಟ್ಟಿದೆ. ಹೀಗಾಗಿಯೇ ರಷ್ಯಾದ ಸೈನಿಕ ಶಕ್ತಿಯ ಮೇಲೆ ಬಹಳಷ್ಟು ಅನುಮಾನಗಳು ಬರ್ತಾ ಇರೋದು. ಆದರೆ ಗ್ಲೋಬಲ್ ಫೈರ್ ಪವರ್ ಇಂಡೆಕ್ಸ್ ಹೇಳ್ತಿರೋದೇನೆಂದ್ರೆ ರಷ್ಯಾದ ಸೈನಿಕ ಶಕ್ತಿ ಕುಂದಿದೆ ನಿಜ, ಆದರೆ ಈಗಲೂ ಅವರೇ ವಿಶ್ವದ ಎರಡನೇ ಸ್ಥಾನದಲ್ಲಿ ಇದ್ದಾರೆ ಅಂತ. ಕಾರಣ ಏನಂದ್ರೆ ರಷ್ಯಾದ ಬಳಿ ಅತ್ಯಾಧುನಿಕ ಟೆಕ್ನಾಲಜಿಗಳಿವೆ, ಅವರ ಬಳಿ ಫಿಫ್ತ್ ಜನರೇಷನ್ ಏರ್ಕ್ರಾಫ್ಟ್ಗಳಿವೆ, ಅತ್ಯುತ್ತಮವಾದ ನೌಕಾಪಡೆ ಇದೆ. ಹೀಗಾಗಿಯೇ ರಷ್ಯಾ ಈಗಲೂ ವಿಶ್ವದ ಸೇನೆಯಲ್ಲಿ ಎರಡನೇ ಸ್ಥಾನದಲ್ಲೇ ಇದೆ ಅಂತ ಇಂಡೆಕ್ಸ್ ಹೇಳ್ತಾ ಇದೆ. ಗೆಳೆಯರೆ, ಇನ್ನು ಮೂರನೇ ಸ್ಥಾನದಲ್ಲಿ ಇರೋದು ಚೈನಾ. ಭಾರತದ ಪರಮಶತ್ರು ಚೈನಾ ಸತತವಾಗಿ ಅದು ಮೂರನೇ ಸ್ಥಾನದಲ್ಲೇ ಇದೆ. ಅದರಲ್ಲೂ ವಿಶ್ವದಲ್ಲೇ ದೊಡ್ಡ ನೌಕಾಪಡೆಯನ್ನು ಹೊಂದಿರೋದು ಇದೇ ಚೈನಾ. ಆದರೆ america ವಿಶ್ವದ ಶಕ್ತಿಶಾಲಿ ನೌಕಾಪಡೆಯನ್ನು ಹೊಂದಿದೆ. ಚೈನಾ ವಿಶ್ವದಲ್ಲೇ ದೊಡ್ಡ ನೌಕಾಪಡೆ ಹೊಂದಿದೆ. ಚೈನಾದ ಬಳಿ ದೊಡ್ಡ ನೌಕಾಪಡೆ ಇದೆ ಅಷ್ಟೇ, ಆದರೆ ಶಕ್ತಿಯ ವಿಚಾರಕ್ಕೆ ಬಂದರೆ america ಮೊದಲ ಸ್ಥಾನದಲ್ಲಿದೆ. ಚೈನಾದ ಗುರಿ ಇರೋದು ಅಮೆರಿಕದ ಜೊತೆ ಪೈಪೋಟಿ ನಡೆಸೋದು ಅಂತ ಅದನ್ನ ನಡೆಸ್ತಾ ಇದೆ. ಯಾಕಂದ್ರೆ america ಈಗ ವಿಶ್ವದ ದೊಡ್ಡಣ್ಣ, ವಿಶ್ವದ ನಂಬರ್ ಒನ್ ಸೈನಿಕ ಶಕ್ತಿ, ವಿಶ್ವದ ನಂಬರ್ ಒನ್ ಆರ್ಥಿಕ ಶಕ್ತಿ ಈ ಅಂತ ಇದೆ. ಅಲ್ಲಿಗೆ ಚೈನಾ ಕುಳಿತುಕೊಳ್ಳೋಕೆ ಬಯಸ್ತಾ ಇದೆ. ಆದರೆ ಅದು ಅಂದುಕೊಂಡಷ್ಟು ಸುಲಭ ಅಲ್ಲ. ಯಾಕಂದ್ರೆ ನಿರಂತರವಾಗಿ ಚೈನಾ ಮೂರನೇ ಸ್ಥಾನದಲ್ಲೇ ಇದೆ. ಅಲ್ಲಿಂದ ಎರಡನೇ ಸ್ಥಾನಕ್ಕೂ ಬರೋಕೆ ಆಗ್ತಿಲ್ಲ. ರಷ್ಯಾವನ್ನೇ ಇವರು ಹಿಂದಿಕ್ಕೋಕೆ ಆಗಿಲ್ಲ, ಇನ್ನು ಅಮೆರಿಕವನ್ನು ಹಿಂದಿಕ್ಕೋದು ಸದ್ಯಕ್ಕೆ ತಿರುಕನ ಕನಸು ಕಂಡ್ರೆ. ಅಮೆರಿಕದ ಆರ್ಥಿಕತೆಗೂ ಚೈನಾದ ಆರ್ಥಿಕತೆಗೂ ಬಹಳಷ್ಟು ಅಂತರ ಇದೆ. ಹೀಗಾಗಿ ಚೈನಾ ಮೊದಲ ಸ್ಥಾನಕ್ಕೆ ಹೋಗೋಕೆ ಇನ್ನೂ ಕಡಿಮೆ ಅಂದರೆ ಹದಿನೈದರಿಂದ ಇಪ್ಪತ್ತು ವರ್ಷ ಬೇಕಾಗತ್ತೆ. ಅದು ಕೂಡ america ಇದೇ ಸ್ಥಿತಿಯಲ್ಲಿ ಇದ್ರೆ ಮಾತ್ರ ಹಿಂದಿಕ್ಕಬಹುದು. ಆದರೆ ಚೈನಾ ಬೆಳೆದ್ರೆ america ಏನು ಕೂತ್ಕೊಂಡು ಕಡಲೆಕಾಯಿ ತಿಂತಾ ಇರುತ್ತಾ? america ಕೂಡ ಬೆಳೀತಾ ಇರುತ್ತೆ ಅಲ್ವಾ? ಅದು ಕೂಡ ತನ್ನ ಸೈನಿಕ ಶಕ್ತಿಯನ್ನು ಜಾಸ್ತಿ ಮಾಡಿಕೊಳ್ಳುತ್ತೆ, ಆರ್ಥಿಕತೆಯನ್ನು ಕೂಡ ಜಾಸ್ತಿ ಮಾಡಿಕೊಳ್ಳುತ್ತೆ. ಹೀಗಾಗಿ ಅದು ಅಷ್ಟು ಸುಲಭ ಅಲ್ಲ. ಇನ್ನು ನಮ್ಮ ಭಾರತ ನಾಲ್ಕನೇ ಸ್ಥಾನದಲ್ಲಿದೆ. ಭಾರತ ಸತತವಾಗಿ ವಿಶ್ವದ ಸೈನಿಕ ಶಕ್ತಿಯಲ್ಲಿ ನಾಲ್ಕನೇ ಸ್ಥಾನದಲ್ಲಿದೆ. ಭಾರತ ದೊಡ್ಡ ಪ್ರಮಾಣದ ಸೈನಿಕ ಶಕ್ತಿಯನ್ನು ಹೊಂದಿದೆ. ಅದರ ಜೊತೆಗೆ ಟೆಕ್ನಾಲಜಿಯನ್ನು ಕೂಡ ಹೊಸದಾಗಿ ಅಳವಡಿಸಿಕೊಳ್ತಾ ಇರುತ್ತೆ. ನಮಗೆ ಬೇಕಾಗಿರೋ ಹೊಸ ಟೆಕ್ನಾಲಜಿಯನ್ನು ನಾವು ಖರೀದಿ ಮಾಡ್ತೀವಿ, ಇಲ್ಲ ಅಂದರೆ ನಾವೇ ಅಭಿವೃದ್ಧಿ ಮಾಡಿಕೊಳ್ತೀವಿ. ಈಗ ಆತ್ಮನಿರ್ಭರ ಭಾರತದ ಅಡಿಯಲ್ಲಿ ಭಾರತದ ಸೈನಿಕ ವ್ಯವಸ್ಥೆ ನಿರಂತರವಾಗಿ ಆಧುನೀಕರಣ ಆಗ್ತಾನೇ ಇದೆ. ಹೀಗಾಗಿ ವಿಶ್ವದ ಸೈನಿಕ ಶಕ್ತಿಯಲ್ಲಿ ಭಾರತ ನಾಲ್ಕನೇ ಸ್ಥಾನದಲ್ಲೇ ಉಳಿದುಕೊಳ್ಳುತ್ತೆ. ಇನ್ನು ಐದನೇ ಸ್ಥಾನದಲ್ಲಿರೋದು ದಕ್ಷಿಣ ಕೊರಿಯಾ.
ಇದು ಕೆಲವರಿಗೆ ಆಸಕ್ತಿದಾಯಕ ಅಂತನೂ ಕೆಲವರಿಗೆ ಯೋಚನೆಯನ್ನು ಮಾಡೋ ಥರ ಮಾಡುತ್ತೆ. ಯಾಕಂದರೆ ಉತ್ತರ ಕೊರಿಯಾ ಇರಬೇಕಲ್ವಾ ಅಂತ ಬಹಳಷ್ಟು ಪ್ರಶ್ನೆಗಳು ಬರುತ್ತವೆ. ಆದರೆ ಉತ್ತರ ಕೊರಿಯಾದ ಬಳಿ ಸಂಖ್ಯೆಗಳಿವೆ, ಹೆಚ್ಚಿನ ಸೈನಿಕರಿದ್ದಾರೆ. ಆದರೆ ಟೆಕ್ನಾಲಜಿ ಅಂತ ಬಂದಾಗ ದಕ್ಷಿಣ ಕೊರಿಯಾ ತುಂಬ ಮುಂದಕ್ಕೆ ಹೋಗಿದೆ. ವಿಶ್ವದ ಸೈನಿಕ ಶಕ್ತಿಯಲ್ಲಿ ದಕ್ಷಿಣ ಕೊರಿಯಾ ಈಗ ಐದನೇ ಸ್ಥಾನದಲ್ಲಿದೆ. ಇವರು ಯಾಕೆ ಇಷ್ಟು ಬಲಾಢ್ಯ ಆದರು ಅಂದರೆ ಈ ದಕ್ಷಿಣ ಕೊರಿಯಾಗೆ ನಿರಂತರವಾಗಿ ಉತ್ತರ ಕೊರಿಯಾದಿಂದ ಬೆದರಿಕೆ ಇದ್ದೇ ಇದೆ. ಈ ಕಿಮ್ ಜಾಂಗ್ ಉನ್ ಅನ್ನೋ ಸರ್ವಾಧಿಕಾರಿ ಇದ್ದಾನಲ್ಲ, ಇವನು ಒಂಥರ ಹುಚ್ಚು ಕುದುರೆ ಥರ ಹುಚ್ಚು ದೊರೆ. ದಕ್ಷಿಣ ಕೊರಿಯಾ ಮತ್ತೆ ಉತ್ತರ ಕೊರಿಯಾ ಒಂಥರ ಭಾರತ ಪಾಕಿಸ್ತಾನ ಇದ್ದ ಹಾಗೆ. ಇನ್ನು ಉತ್ತರ ಕೊರಿಯಾ ಅಣ್ವಸ್ತ್ರ ಶಕ್ತಿ ದೇಶ. ಇದು ಒಂಥರ ಮಂಗನ ಕೈಗೆ ಮಾಣಿಕ್ಯ ಸಿಕ್ಕ ಹಾಗೆ ಆಗಿದೆ. ಇದೇ ಕಾರಣಕ್ಕೆ ದಕ್ಷಿಣ ಕೊರಿಯಾಗೆ ಭಯ ಇದ್ದೇ ಇರುತ್ತೆ. ಹೀಗಾಗಿ ಅವರು ತನ್ನ ಸೈನಿಕ ಶಕ್ತಿಯನ್ನ ಸದಾಕಾಲ ವೃದ್ಧಿ ಮಾಡಿಕೊಳ್ತಾ ಹೋಗ್ತಾ ಇದ್ದಾರೆ. ಇದರಿಂದಲೇ ದಕ್ಷಿಣ ಕೊರಿಯಾ ಸೈನಿಕ ಶಕ್ತಿಯಲ್ಲಿ ವಿಶ್ವದಲ್ಲೇ ಐದನೇ ಸ್ಥಾನ ಪಡೆದುಕೊಳ್ತಾ ಇದೆ. ಇನ್ನು ಆರನೇ ಸ್ಥಾನದಲ್ಲಿ ಬ್ರಿಟನ್ ಇದೆ. ಗೆಳೆಯರೆ, ಒಂದು ಕಾಲದಲ್ಲಿ ಬ್ರಿಟನ್ ಇಡೀ ವಿಶ್ವವನ್ನೇ ಆಳಿತ್ತು. ಭಾರತವನ್ನ ಕೂಡ ತನ್ನ ಮುಷ್ಟಿಯಲ್ಲಿ ಇಟ್ಕೊಂಡಿತ್ತು. ಈಗಲೂ ನಮ್ಮಲ್ಲಿ ಅವರದ್ದೇ ಮಾತುಗಳು ಸತ್ಯ ಅಂತ ಕೇಳೋ ಒಂದಷ್ಟು ಕೋತಿಗಳು ಇದ್ದೇ ಇವೆ. ಆದರೆ ವಿಶ್ವದ ಸೈನಿಕ ಶಕ್ತಿಯಲ್ಲಿ ಯುನೈಟೆಡ್ ಕಿಂಗ್ಡಮ್ನ ಸ್ಥಾನ ಆರಕ್ಕೆ ಹೋಗಿದೆ. ಭಾರತ ಅವರಿಗಿಂತ ಮೇಲಿದೆ. ಇನ್ನು ಫ್ರಾನ್ಸ್ ಏಳನೇ ಸ್ಥಾನದಲ್ಲಿದೆ, ಜಪಾನ್ ಎಂಟನೇ ಸ್ಥಾನದಲ್ಲಿದೆ, ಟರ್ಕಿ ಒಂಬತ್ತನೇ ಸ್ಥಾನದಲ್ಲಿದೆ, ಜೊತೆಗೆ ಇಟಲಿ ಹತ್ತನೇ ಸ್ಥಾನದಲ್ಲಿ ಕೂತ್ಕೊಂಡಿದೆ. ಈಗ ಎಲ್ಲರಿಗೂ ಅನ್ನಿಸಬಹುದು, ಆಗಾಗ ಭಾರತವನ್ನೇ ಬಿಡಲ್ಲ, ಏನೋ ಮಾಡಿ ಹಾಕ್ತೀನಿ ಅಂದ ಈ ಪಾಪಿ ಪಾಕಿಸ್ತಾನ ಎಲ್ಲಿಗೆ ಹೋಯ್ತು? ಅದರಲ್ಲೂ ಕಳೆದ ಬಾರಿ ಈ ಪಾಕಿಸ್ತಾನ ಅನ್ನೋ ಪಾಕಿಸ್ತಾನ ಎಂಟನೇ ಸ್ಥಾನದಲ್ಲೇ ಇತ್ತಲ್ಲ ಅಂತ. ಗೆಳೆಯರೆ, ಈ ಬಾರಿಯ ಮಿಲಿಟರಿ ಇಂಡೆಕ್ಸ್ನಲ್ಲಿ ಪಾಕಿಸ್ತಾನ ಹನ್ನೆರಡನೇ ಸ್ಥಾನಕ್ಕೆ ಹೋಗಿದೆ. ಇದೇ ಮೊದಲ ಬಾರಿಗೆ ಪಾಕಿಸ್ತಾನ ಇಂತಹ ಕುಸಿತವನ್ನ ಕಾಣ್ತಾ ಇದೆ. ಈ ಹಿಂದೆ ಪಾಕಿಸ್ತಾನ ಎಂಟನೇ ಸ್ಥಾನದಲ್ಲಿತ್ತು. ಇದು ಪಾಕಿಗಳಿಗೆ ದೊಡ್ಡ ಮುಖಭಂಗ. ಪಾಕಿಸ್ತಾನ ಹೇಳಿಕೊಳ್ಳೋದು ಏನ್ರಿ, ಈಗ ಮುಸ್ಲಿಂ ಪ್ರಪಂಚದಲ್ಲಿ ಕೇವಲ ಪಾಕಿಸ್ತಾನ ಮಾತ್ರ ಅಣ್ವಸ್ತ್ರ ಹೊಂದಿರೋ ದೇಶ, ಇನ್ಯಾರ ಹತ್ತಿರ ಕೂಡ ಅಣ್ವಸ್ತ್ರ ಶಕ್ತಿ ಇಲ್ಲ. ಅಷ್ಟೊಂದು ದೊಡ್ಡ ಸೈನಿಕರ ಸಂಖ್ಯೆ ಹೊಂದಿರೋ ದೇಶ ಕೂಡ ಈ ಪಾಕಿಸ್ತಾನವೇ. ಅಷ್ಟೆಲ್ಲ ತನ್ನನ್ನು ತಾನೇ ಹೊಗಳಿಕೊಳ್ಳೋ ಪಾಕಿಸ್ತಾನ Military ranking ನಾಲ್ಕು ಸ್ಥಾನಗಳ ಕುಸಿತವನ್ನು ಕಂಡಿದೆ. ಅದು ಕೂಡ ಟಾಪ್ ಹತ್ತರಿಂದ ಹೊರಗೆ ಹೋಗಿದ್ದಾರೆ. ಇನ್ನು ಇಂಟ್ರೆಸ್ಟಿಂಗ್ ಅಂದರೆ ಇಡೀ ವಿಶ್ವದಲ್ಲೇ ಟಾಪ್ ಟೆನ್ ರ್ಯಾಂಕಿಂಗ್ನಲ್ಲಿ ಸ್ಥಾನ ಪಡೆದಿರೋ ಏಕೈಕ ಮುಸ್ಲಿಂ ದೇಶ ಅಂದರೆ ಅದು ಟರ್ಕಿ. ಈ ಹಿಂದೆ ಟರ್ಕಿಗೆ ಇಲ್ಲಿ ಸ್ಥಾನ ಇರಲಿಲ್ಲ. ಆದರೆ ಟರ್ಕಿ ನಿರಂತರವಾಗಿ ತನ್ನ ಸೈನಿಕ ಶಕ್ತಿಯನ್ನು ಹೆಚ್ಚಿಸಿಕೊಳ್ತಾ ಇದೆ. ಅವರು ಕೂಡ ಅತ್ಯಾಧುನಿಕ ಶಸ್ತ್ರಾಸ್ತ್ರವನ್ನ ಖರೀದಿ ಮಾಡ್ತಾ ಇದ್ದಾರೆ, ಹೊಸ ಟೆಕ್ನಾಲಜಿಗಳನ್ನ ಅಳವಡಿಸಿಕೊಳ್ತಾ ಇದ್ದಾರೆ. ಇದೇ ಕಾರಣಕ್ಕೆ ಟರ್ಕಿಯ ಮಿಲಿಟರಿ ಶಕ್ತಿ ಮೇಲಕ್ಕೆ ಹೋಗ್ತಾ ಇದೆ, ಪಾಕಿಸ್ತಾನ ದುರ್ಬಲ ಆಗ್ತಾ ಇದೆ. ಏನ್ರಿ ಅವರೇನು ರಷ್ಯಾದ ತರ ಯುದ್ಧ ಮಾಡಿದ್ರ ದುರ್ಬಲ ಆಗೋಕೆ ಅಂತ ಅನ್ನಿಸ್ಬಹುದು. ಪಾಕಿಗಳ ಸೈನಿಕ ಶಕ್ತಿ ಕುಂದೋಕೆ ಕಾರಣ ಅಂದ್ರೆ ಪಾಕಿಸ್ತಾನ ಅನ್ನೋ ಪಾಕಿಸ್ತಾನ ಮತ್ತೆ ಇವರ ತಮ್ಮ ಅಫ್ಘಾನಿಸ್ತಾನದ ನಡುವೆ ಸಂಘರ್ಷ ಏರ್ಪಟ್ಟಿದೆ. ಅದು ಎಲ್ಲರಿಗೂ ಗೊತ್ತಿರೋ ವಿಷಯ. ಪಾಕಿಸ್ತಾನಕ್ಕೆ ಪರಮಶತ್ರು ಅಂದ್ರೆ ಅದು ಭಾರತ. ಸದ್ಯಕ್ಕೆ ಭಾರತ ಪಾಕಿಸ್ತಾನದ ಗಡಿಯಲ್ಲಿ ಯುದ್ಧ ವಿರಾಮ ಇದೆ. ಯಾವಾಗ ಬೇಕಾದರೂ ಯುದ್ಧ ಆಗಬಹುದು ಅನ್ನೋ ಸನ್ನಿವೇಶ ಇದ್ರೂ ಕೂಡ ಯುದ್ಧ ವಿರಾಮ ಮುಂದುವರೆದಿದೆ. ಏನೇ ವಿರಾಮ ಇದ್ರೂ ಆಗಾಗ ಹರಾಮಿ ಕೆಲಸ ಮಾಡೋ ಪ್ರಯತ್ನ ಮಾಡ್ತಾನೆ ಇರುತ್ತೆ ಈ ಪಾಕಿಸ್ತಾನ. ಆದ್ರೆ ಗುಂಡಿನ ದಾಳಿ ಮಾಡ್ತಾ ಇಲ್ಲ. ಪಾಪಿಗಳಿಗೆ ಈಗ ತಲೆನೋವಾಗಿರೋದೇ ಇವರ ಬ್ರದರ್ಹುಡ್ ಅಫ್ಘಾನಿಸ್ತಾನ. ಈ ಪಾಕ್ ಅಫ್ಘಾನಿಸ್ತಾನ ಗಡಿಯಲ್ಲಿ ಘರ್ಷಣೆ ಶುರುವಾಗಿದೆ. ತಾಲಿಬಾನಿಗಳು ಗಡಿಯನ್ನ ಒಪ್ಪಿಕೊಳ್ಳದೆ ಪಾಕಿಗಳ ವಿರುದ್ಧ ತಿರುಗಿ ಬಿದ್ದಿದ್ದಾರೆ. ತಾಲಿಬಾನಿಗಳು ತನ್ನ ಅಪ್ಪನ ತರ ಇದ್ದ ಪಾಕಿಗಳ ವಿರುದ್ಧ ನಿರಂತರವಾಗಿ ಕ್ಯಾತೆ ಮಾಡ್ತಾನೆ ಇದ್ದಾರೆ. ಇದರ ಜೊತೆಗೆ ಪಾಕಿಸ್ತಾನ ಅಫ್ಘಾನಿಸ್ತಾನದ ಮೇಲೆ ಏರ್ ಸ್ಟ್ರೈಕ್ ಕೂಡ ಮಾಡಿತ್ತು. ಅದರಲ್ಲೂ ಕೂಡ ಮುಖಭಂಗ ಆಯಿತು. ಅದಕ್ಕೆ ಪ್ರತೀಕಾರವಾಗಿ ತಾಲಿಬಾನಿಗಳು ನಡೆಸಿದ ಪ್ರತಿದಾಳಿಗೆ ಪಾಪಿ ಪಾಕಿಸ್ತಾನ ಹತ್ರ ಉತ್ತರನೇ ಇರಲಿಲ್ಲ. ಪಾಕಿಸ್ತಾನಕ್ಕೆ ದೊಡ್ಡ ನಷ್ಟ ಆಗಿದೆ. ಹೀಗಾಗಿ ವಿಶ್ವಮಟ್ಟದಲ್ಲಿ ಪಾಕಿಸ್ತಾನದ ಮಿಲಿಟರಿ ಖ್ಯಾತಿ ಏನಿತ್ತೋ ಅದು ಬಹಳಷ್ಟು ಪ್ರಮಾಣದಲ್ಲಿ ಕುಸಿದಿದೆ. ಇದನ್ನ ರಕ್ಷಣಾ ತಜ್ಞರೇ ಹೇಳ್ತಾ ಇದ್ದಾರೆ. ಇಲ್ಲಾಂದ್ರೆ ಪಾಕಿಸ್ತಾನದ ರಕ್ಷಣಾ ಶಕ್ತಿ ಕಡಿಮೆ ಆಗೋಕೆ ಯಾವುದೇ ಕಾರಣ ಇಲ್ಲ. ತಾಲಿಬಾನ್ನ ಖ್ಯಾತಿ ಏನಿದೆ ಇದೇ ಈಗ ಮುಳುವಾಗಿದೆ ಅಂತ. ಗೆಳೆಯರೆ, ಇದು ಸಹಜವಾಗಿ ಭಾರತಕ್ಕೆ ಖುಷಿ ಕೊಡೋ ವಿಷಯ. ಪಾಕಿಸ್ತಾನ ಮೊದಲು ಅವರ ಆರ್ಥಿಕತೆಗೆ ಮೀರಿದ ಮಿಲಿಟರಿ ಪಡೆಯನ್ನು ಹೊಂದಿದ್ರು. ಅದು ಕೂಡ ಭಾರತದ ಮೇಲಿನ ಸೇಡಿನ ಕಾರಣಕ್ಕೆ. ಭಾರತ ನಮಗಿಂತ ಶಕ್ತಿಯುತವಾಗಿದೆ, ಭಾರತ ಏನಾದರೂ ಯುದ್ಧ ಮಾಡಿದ್ರೆ ಪಾಕಿಸ್ತಾನಕ್ಕೆ ತುಂಬಾ ನಷ್ಟ ಆಗುತ್ತೆ, ನಮ್ಮ ಅಳಿವು ಉಳಿವಿನ ಪ್ರಶ್ನೆ ಅಂತ. ಪಾಕಿಸ್ತಾನ ತನ್ನ ಆದಾಯದ ಬಹುಪಾಲನ್ನ ಮಿಲಿಟರಿಗೆ ವೆಚ್ಚ ಮಾಡ್ತಾ ಇದ್ರು. ಆದ್ರೆ ಎಷ್ಟು ದಿನ ಮಾಡೋಕೆ ಆಗುತ್ತೆ ಹೇಳಿ? ಕೆಲವು ದಿನಗಳ ಹಿಂದೆ ಒಂದು ಸುದ್ದಿ ಹರಿದಾಡ್ತಾ ಇತ್ತು. ಅದು ಚೈನಾದಿಂದ ಫಿಫ್ತ್ ಜನರೇಷನ್ ಫೈಟರ್ ಜೆಟ್ ಖರೀದಿ ಮಾಡ್ತಾ ಇದೆ ಪಾಕಿಸ್ತಾನ, ಇದರಿಂದ ಭಾರತಕ್ಕೆ ಕುತ್ತು ಬರುತ್ತೆ, ಭಾರತೀಯ ವಾಯುಸೇನೆ ದುರ್ಬಲ ಆಗುತ್ತೆ ಅಂತ ಕೆಲವರು ಮಾತಾಡ್ತಾ ಇದ್ರು. ಆದರೆ ಇಲ್ಲಿ ಭಾರತಕ್ಕೆ ಆಗಲಿ ಭಾರತದ ಸೈನಿಕ ವ್ಯವಸ್ಥೆಗೆ ಏನೂ ಆಗಿಲ್ಲ. ಆಗಿರೋದೆಲ್ಲ ಪಾಕಿಸ್ತಾನಕ್ಕೆ. ಇದನ್ನ ಗ್ಲೋಬಲ್ ಫೈರ್ ಇಂಡೆಕ್ಸ್ ಹೇಳ್ತಾ ಇದೆ. ಹೊಟ್ಟೆಗೆ ಹಿಟ್ಟಿಲ್ಲ ಜುಟ್ಟಿಗೆ ಮಲ್ಲಿಗೆ ಹೂವು ಅಂದ್ರೆ ಎಷ್ಟು ದಿನ ಇಟ್ಕೊಳ್ಳೋಕೆ ಆಗತ್ತೆ? ತನ್ನ ಮನೆಯ ಹಿತ್ತಲ್ಲೇ ಬೆಳೆಸಿದ ಹಾವುಗಳು ಈಗ ಪಾಕಿಸ್ತಾನವನ್ನೇ ಕಚ್ತಾ ಇವೆ. ಇದೆಲ್ಲ ಒಂಥರ ಭಾರತಕ್ಕೆ, ಭಾರತೀಯರಿಗೆ ಖುಷಿ ಕೊಡೋ ವಿಷಯ. ಆದರೂ ಕೂಡ ಭಾರತದ ಒಳಗೆ ಜಿಹಾದಿ ಮನಸ್ಥಿತಿ ತುಂಬಿಕೊಂಡವರಿಗೆ ಇದು ಉರ್ಕೊಳ್ಳೋ ವಿಷಯ. ಏನು ಮಾಡೋದು, ದೇಶದ ಒಳಗೆ ನಾವೆಲ್ಲರೂ ಕೆಲ ಜಿಹಾದಿ ಮನಸ್ಥಿತಿ ಇರೋರಿಗೆ ಊಟ ಹಾಕ್ತಾ ಇದ್ದೀವಿ. ಇರಲಿ ಬಿಡಿ, ಭಿಕ್ಷೆ ಅಂತ ತಿಂತಾ ಇರಲಿ. ಗೆಳೆಯರೆ, ಈ ವಿಷಯದ ಬಗ್ಗೆ ನಿಮಗೆ ಏನನ್ಸುತ್ತೆ ಅನ್ನೋದನ್ನ ಕಮೆಂಟ್ಸ್ನಲ್ಲಿ ತಿಳಿಸಿ. ಇದು ಗೆಳೆಯರೆ ಗ್ಲೋಬಲ್ ಫೈರ್ ಪವರ್ ಇಂಡೆಕ್ಸ್ ಕುರಿತಾದಂತಹ ಒಂದಷ್ಟು ಮಾಹಿತಿ. ಮತ್ತಷ್ಟು ವಿಶೇಷತೆಗಳೊಂದಿಗೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಅಲ್ಲಿಯವರೆಗೂ ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ.